ಬಾಸ್, ಶಿಪ್ ತೂತಾಗಿದೆ, ಏನ್ ಮಾಡೋದು?
ಹೋಗಿ ಫೆವಿಕಾಲ್ ಹಾಕು.
ಬಾಸ್, ಇದು 15th century, Fevicol ಇನ್ನು ಕಂಡಿಡ್ದಿಲ್ಲ.
ಕೆರೆ ನೀರನ್ನ ಕೆರೆಗೆ ಚೆಲ್ದಂಗೆ ಸಮುದ್ರದ ನೀರನ್ನ ಸಮುದ್ರಕ್ಕೇ ಚೆಲ್ಲೋಣ.
ಗತವೈಭವ ಚಲನಚಿತ್ರ 100 ದಿನ ಯಶಸ್ವಿ ಪ್ರದರ್ಶನ ಕಾಣಲಿ ಎಂದು ರಾಮನಗರದ ಸಂತೋಷ್ ಆರ್ ಶುಭ ಹಾರೈಸಿದ್ದಾರೆ. ನವೆಂಬರ್ 14ರಂದು ರಾಜ್ಯಾದ್ಯಂತ ತೆರೆ ಕಾಣಲಿರುವ ಗತವೈಭವ ಚಿತ್ರದಲ್ಲಿ ಗುಬ್ಬಿ ಕ್ಷೇತ್ರದ ಶಾಸಕ ಎಸ್ಆರ್ ಶ್ರೀನಿವಾಸ್ ರವರ ಸುಪುತ್ರ ದುಷ್ಯಂತ್ ಶ್ರೀನಿವಾಸ್ ಇದೇ ಮೊಟ್ಟ ಮೊದಲ ಬಾರಿಗೆ ಯುವ ನಾಯಕ ನಟನಾಗಿ ಹಾಗೂ ಆಶಿಕಾ ರಂಗನಾಥ್ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಯುವ ನಾಯಕ ನಟನನ್ನು ರಾಜ್ಯಾದ್ಯಂತ ಪ್ರೇಕ್ಷಕರು ಪ್ರೋತ್ಸಾಹಿಸಬೇಕು. ಚಲನಚಿತ್ರವನ್ನು ಕುಟುಂಬ ಸಮೇತ ಚಿತ್ರಮಂದಿರದಲ್ಲಿ ನೋಡಿ ಯುವ ಪ್ರತಿಭೆಯನ್ನು ಬೆಳೆಸಬೇಕು ಎಂದು ಸಂತೋಷ್ ಆರ್ ಮನವಿ ಮಾಡಿದ್ದಾರೆ.
ನಾಳೆ ರಾಜ್ಯಾದ್ಯಂತ ತೆರೆ ಕಾಣುತ್ತಿರುವ ಗತವೈಭವ ಚಿತ್ರವನ್ನು ಪ್ರೇಕ್ಷಕ ಮಹಾಪ್ರಭುಗಳು ಚಿತ್ರಮಂದಿರಗಳಲ್ಲೇ ಬಂದು ಈ ಚಲನಚಿತ್ರವನ್ನು ವೀಕ್ಷಿಸಿ ಹೊಸ ನಾಯಕ ನಟನಾದಂಥ ದುಷ್ಯಂತ್ ಶ್ರೀನಿವಾಸ್ ಅವರನ್ನು ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.